ಅದೆಷ್ಟೋ ಶತಮಾನಗಳ ಅದ್ಭುತ ಹಿನ್ನೆಲೆ ಇರುವ ದೇವ ಸನ್ನಿಧಿ ಇದು. ಅದ್ಭುತ ವಾಸ್ತುಶಿಲ್ಪಕ್ಕೆ ಸಾಕ್ಷಿ ಇದು. ಇಲ್ಲಿಗೆ ಇದೆ ಶ್ರೀರಾಮನ ನಂಟು, ಸೀತೆಯದು ಎಂಬ ನಂಬಿಕೆ ಇರುವ ಹೆಜ್ಜೆಯ ಗುರುತು. ಇದುವೇ ನಮ್ಮ ಕರ್ನಾಟಕದ ಗಡಿಭಾಗದ ಆಂಧ್ರ ಪ್ರದೇಶದಲ್ಲಿರುವ ಲೇಪಾಕ್ಷಿ ಎಂಬ ಅದ್ಭುತ. ಹದಿನಾರನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ದೇವಾಲಯವು ವೀರಭದ್ರನಿಗೆ ಸಮರ್ಪಿತವಾಗಿದೆ. ವೀರಭದ್ರನ ನೂರ ಎಂಟು ಶಿವಾಲಯಗಳಲ್ಲಿ ಇದು ಕೂಡ ಒಂದು. ವಿಜಯನಗರ ಅರಸರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣವಾದ ಈ ದೇವಾಲಯ ವಾಸ್ತುಶಿಲ್ಪದ ಅದ್ಭುತಕ್ಕೆ ಒಂದು ಉದಾಹರಣೆ. ಬನ್ನಿ, ಲೇಪಾಕ್ಷಿ ಹೇಗಿದೆ ಅಂತ ನೋಡಿ ಬರೋಣ. ಪ್ರತಿಯೊಂದು ಜಾಗಕ್ಕೂ ಅದರದೇ ಆದ ಅದ್ಭುತ ಹಿನ್ನೆಲೆ ಕೂಡ ಇರುತ್ತೆ. ಅದೇ ರೀತಿ ಈ ಜಾಗಕ್ಕೂ ಕೂಡ ರಾಮ, ಸೀತೆ, ಶಿವ, ಪಾರ್ವತಿ, ವೀರಭದ್ರ ಹಾಗೆ ಅನೇಕ ದೇವಾನುದೇವತೆಗಳ ಹಿನ್ನೆಲೆ ಕೂಡ ಈ ದೇವಸ್ಥಾನದೊಂದಿಗೆ ನಂಟನ್ನು ಬೆಸೆದಿದೆ. ಅದ್ರ ಬಗ್ಗೆ ನಾವು ಅಲ್ಪ ಸ್ವಲ್ಪ ತಿಳ್ಕೊಂಡು ಈ ದೇವಸ್ಥಾನಕ್ಕೆ ಭೇಟಿ ನೀಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ದೇವಸ್ಥಾನ ತಲುಪಿದ ಕೂಡಲೇ ನಮಗೆ ಸುಂದರವಾದ ಹಚ್ಚ ಹಸಿರಿನ ಒಂದು ಗಾರ್ಡನ್ ಸಿಗುತ್ತೆ. ಆ ಗಾರ್ಡನ್ ನೋಡೋದಕ್ಕೇ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದನ್ನು ನೋಡ್ತಾ ಇದ್ದಷ್ಟು ಅದರ ಪಕ್ಕದಲ್ಲೇ ದೊಡ್ಡದಾದಂಥ ಅರಳಿ ಮರ. ಅರಳಿ ಮರಕ್ಕೆ ನಮಸ್ಕಾರ ಮಾಡಿ ಮುಂದೆ ಹೋಗೋಣ. ಇಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮುಖ್ಯ ಗುಡಿಯಲ್ಲಿದ್ದಾರೆ. ವೀರಭದ್ರ ಸ್ವಾಮಿ ವಿರೂಪಣ್ಣ ಅಂದರೆ ವಿಜಯನಗರ ಸಾಮ್ರಾಜ್ಯದ ಅರಸರುಗಳಲ್ಲಿ ಒಬ್ಬರಾದಂತಹ ವಿರೂಪಣ್ಣನವರ ಕನಸಿನಲ್ಲಿ ಬಂದು ತನಗೆ ಒಂದು ಗುಡಿಯನ್ನು ಕಟ್ಟಿಸಬೇಕು ಅಂತ ಒಂದು ಆಜ್ಞೆಯನ್ನು ಮಾಡಿದ್ರಂತೆ. ಅವರ ಮನೆ ದೇವರು ಕೂಡ ಶ್ರೀ ವೀರಭದ್ರೇಶ್ವರ ಸ್ವಾಮಿನೇ ಆಗಿದ್ರಂತೆ. ಅದೇ ಆಣತಿಯಂತೆ ಅವರು ಈ ಗುಡಿಗೆ ತುಂಬಾ ಶ್ರಮ ವಹಿಸಿದ್ದಾರೆ ಅಂತ ಹೇಳಲಾಗಿದೆ. ವೀರಭದ್ರನ ಕಾಲ ಬಳಿಯಲ್ಲಿ ದಕ್ಷನ ತಲೆಯನ್ನು ನಾವಿಲ್ಲಿ ನೋಡಬಹುದು. ಸಾಂಸ್ಕೃತಿಕವಾಗಿ, ಪಾರಂಪರಿಕವಾಗಿ ಭಾರತ ದೇಶ ತನ್ನದೇ ಆದಂತಹ ಗರಿಮೆಯನ್ನು ಹೊಂದಿದೆ. ಅದ್ಭುತ ವಾಸ್ತುಶಿಲ್ಪದ ತವರೂರಾದ ನಮ್ಮ ಭಾರತ ಆಧುನಿಕತೆ, ಯಾವುದೇ ಯಂತ್ರೋಪಕರಣಗಳು ಇಲ್ಲದ ಸಂದರ್ಭದಲ್ಲಿಯೇ ನಮ್ಮ ಹಿರಿಯರು ಅದೆಷ್ಟೋ ಅದ್ಭುತವನ್ನು ಸೃಷ್ಟಿಸಿದ್ದಾರೆ. ಅಂಥ ಸೃಷ್ಟಿಗಳನ್ನು ನಾವು ನಮ್ಮ ಮಕ್ಕಳಿಗೂ ಕೂಡ ತೋರಿಸಿ ಇಂತಹ ಶಿಲ್ಪಕಲೆಗಳನ್ನು, ಇಂತಹ ದೇವಾಲಯಗಳನ್ನು ಉಳಿಸಿ ಬೆಳೆಸಬೇಕಾಗಿರೋದನ್ನು ಹೇಳಿಕೊಡೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಗರ್ಭಗುಡಿಯ ಮುಂಭಾಗದಲ್ಲಿರುವಂತಹ ಆವರಣದಲ್ಲಿ ಅದ್ಭುತವಾದ ವಾಸ್ತುಶಿಲ್ಪ ಹೊಂದಿರುವಂತಹ ಕಂಬಗಳು, ಶಿಲಾಕೃತಿಗಳು, ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳ ದೃಶ್ಯಗಳು, ಶಿವನ ಅವತಾರಗಳು ಕಣ್ಮನವನ್ನು ಸೆಳೆಯುವಷ್ಟು ಅದ್ಭುತವಾಗಿದೆ. ವಿಜಯನಗರದ ಸಾಮ್ರಾಜ್ಯದ ಕಲೆಗಾರಿಕೆಯನ್ನು ನಾವಿಲ್ಲಿ ನೋಡಬಹುದು. ನಮ್ಮ ಹಂಪಿಯಷ್ಟೇ ಅದ್ಭುತವಾಗಿದೆ ಈ ಲೇಪಾಕ್ಷಿ ಕೂಡ. ಇಲ್ಲಿ ಮನಸೆಳೆಯುವಂಥ ಅದ್ಭುತ ವಿಷಯ ಅಂದರೆ ಅದೇ ನೇತಾಡುವ ಕಂಬ. ಯಾವುದೇ ಸಹಾಯ ಇಲ್ಲದೆ ಗಾಳಿಯಲ್ಲಿ ನೇತಾಡುವ ಕಂಬ ಇದೇನೆ. ಎಷ್ಟು ಅದ್ಭುತ ಅನಿಸುತ್ತೆ ಅಂದರೆ ನಾವು ಕೂಡ ಪ್ರಯತ್ನ ಪಟ್ವಿ, ಒಂದು ವೇಲನ್ನು ಹಾಕಿಬಿಟ್ಟು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದು ಈಸಿಯಾಗಿ ಬಂತು ಕೂಡ. ನೋಡಿ, ನಾವು ಬಟ್ಟೆನ ಹಾಕಿ ತೆಗಿತಾ ಇದ್ದೀವಿ. ಬಟ್ ಅಲ್ಲಲ್ಲಿ ಯಾರೋ ಮಕ್ಕಳು ಸಣ್ಣ ಸಣ್ಣ ಕಲ್ಲು ಹಾಕಿರ್ತಾರೆ, ಹಾಗಾಗಿ ಬರೋದಕ್ಕೆ ಸ್ವಲ್ಪ ಅಡೆತಡೆ ಉಂಟು ಮಾಡುತ್ತೆ ಅನ್ನೋದು ಬಿಟ್ಟರೆ ಖಂಡಿತವಾಗ್ಲೂ ಬಟ್ಟೆ ಈಸಿಯಾಗಿ ಪಾಸಾಗತ್ತೆ. ಅಲ್ಲಿನ ನರಸಿಂಹ ಮೂರ್ತಿ ಇರ್ಬೋದು, ಪ್ರತಿಯೊಂದು ನಮ್ಮ ಕಣ್ಣಿಗೆ ತುಂಬಾ ಆನಂದ ಕೊಡುತ್ತೆ. ಹಾಗೆ ಶಿವಪಾರ್ವತಿ ಸ್ವಯಂವರದ ಚಿತ್ರಕಲೆಯನ್ನು ಅಲ್ಲಿ ಬಣ್ಣಗಳಲ್ಲಿ ಬಿಡಿಸಿದ್ದಾರೆ. ಇದು ಒಂದು ಸ್ವಲ್ಪ ಅದ್ಭುತ ಅಂತಲೇ ಅನಿಸುತ್ತೆ. ಮೇಲ್ಛಾವಣಿಯಲ್ಲಿ ಆಗಿನ ಕಾಲದಲ್ಲಿ ಚಿತ್ರ ಬಿಡಿಸೋದು ಅಂದರೆ ಅದು ಸಾಮಾನ್ಯ ವಿಷಯ ಅಂತೂ ಅಲ್ವೇ ಅಲ್ಲ. ಅಲ್ಲಿ ಶಿವ ಪಾರ್ವತಿಯರ ಸ್ವಯಂವರ ಇರ್ಬೋದು, ವಿರೂಪಣ್ಣನ ಫ್ಯಾಮಿಲಿಯವರು ಶ್ರೀ ವೀರಭದ್ರ ಸ್ವಾಮಿಗೆ ಪೂಜೆ ಮಾಡ್ತಾ ಇರುವಂಥ ಚಿತ್ರಗಳಿರ್ಬೋದು, ಪ್ರತಿಯೊಂದನ್ನು ಅಲ್ಲಿ ಮೇಲ್ಛಾವಣಿಯಲ್ಲಿ ಬಣ್ಣದಲ್ಲಿ ಬಿಡಿಸಿದ್ದಾರೆ. ಹೋದಾಗ ಖಂಡಿತವಾಗ್ಲೂ ಅದನ್ನು ಮಿಸ್ ಮಾಡ್ದಲೇ ನೋಡಿ. ನನಗೆ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರನೇ ನಾನು ವಿಡಿಯೋ ಮಾಡಿದ್ದೀನಿ. ಈ ದೇವಸ್ಥಾನದಲ್ಲಿರೋ ಈ ಪಕ್ಕದಲ್ಲಿದೆಯಲ್ಲ ಬಂಡೆ, ಅಲ್ಲಿ ಅಗಸ್ತ್ಯ ಮುನಿಗಳು ತಪಸ್ ಮಾಡ್ತಾ ಇದ್ರು ಅನ್ನೋ ನಂಬಿಕೆ ಇದೆ. ಈ ದೇವಸ್ಥಾನವನ್ನು ಸುತ್ತುವರೆದ್ರೆ ನಮಗೆ ಎರಡನೇ ಪ್ರಾಕಾರದಲ್ಲಿ ಬೃಹತ್ತಾದ ಏಳು ಎಡೆಯ ನಾಗಲಿಂಗವನ್ನು ನಾವಿಲ್ಲಿ ನೋಡಬಹುದು. ಶಿವನನ್ನು ಸುತ್ತುವರೆದಿರುವಂತಹ ಏಳು ಎಡೆಯ ನಾಗಲಿಂಗದಕ್ಕೂ ಕೂಡ ಒಂದು ಅದ್ಭುತವಾದ ಕಥೆ ಇದೆ. ಈ ನಾಗಲಿಂಗನ ಕೆತ್ತನೆ ಮಾಡ್ತಾ ಇದ್ದಂತಹ ಶಿಲ್ಪಿ ಅವರ ತಾಯಿ ಅಡುಗೆಯನ್ನು ಮುಗಿಸುವಷ್ಟರಲ್ಲಿ ಈ ನಾಗಲಿಂಗವನ್ನು ಕೆತ್ತಿದ್ರು ಅನ್ನೋ ದಂತಕಥೆ ಕೂಡ ಇದೆ. ಈ ನಾಗಲಿಂಗದ ಪ್ರಧಾನ ಶಿಲ್ಪಿಗಳು ಊಟ ಮಾಡೋದಕ್ಕೆ ಅಂತ ಹೋದಾಗ ಅದರ ಎದುರುಗಡೆನೇ ಇದ್ದಂತಹ ಅಡುಗೆ ಮನೆಯಲ್ಲಿ ಅವರ ತಾಯಿ ಇನ್ನೂ ಅಡುಗೆಯನ್ನು ರೆಡಿ ಮಾಡ್ತಾ ಇರ್ತಾರಂತೆ. ಆಗ ಇದೇ ಆ ಅಡುಗೆ ಮನೆ. ಆಗ ಆ ಅಡುಗೆ ಮನೆಗೆ ಒಂದು ಪರದೆಯನ್ನು ಹಾಕಿ ಅಡುಗೆಯನ್ನು ಮುಗಿಸುವಷ್ಟರಲ್ಲಿ ಈ ನಾಗಲಿಂಗವನ್ನು ಶಿಲ್ಪಿಗಳು ಕೆತ್ತನೆ ಮಾಡಿದ್ರಂತೆ. ಅವರ ತಾಯಿ ಅಡುಗೆಯನ್ನು ಮುಗಿಸಿ ಆಚೆ ಬರುವಷ್ಟರಲ್ಲಿ ತಯಾರಾಗಿದ್ದಂತಹ ನಾಗಲಿಂಗವನ್ನು ನೋಡಿ ಆಶ್ಚರ್ಯವಾಗಿ ಅವರ ಕಣ್ಣಿನ ದೃಷ್ಟಿಯಿಂದ ನಾಗಲಿಂಗ ಬಿರುತು ಬಿಟ್ಟಿತ್ತು ಅಂತ ಹೇಳ್ತಾರೆ. ಈಗ ಅದನ್ನು ಸ್ವಲ್ಪ ಸಿಮೆಂಟ್ ಹಾಕಿ ಸರಿ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾರೆ. ಇದು ನಾಗಲಿಂಗದ ಕತೆ. ಅದ್ಭುತ ಅನ್ಸುತ್ತೆ ಅಲ್ವಾ? ಅಡುಗೆ ಮಾಡುವಷ್ಟರಲ್ಲಿ ಒಂದು ನಾಗಲಿಂಗನೇ ಕೆತ್ತಿದ್ದಾರೆ ಅಂದರೆ ನಿಜಕ್ಕೂ ಅದು ಅದ್ಭುತ ಅಂತಲೇ ಹೇಳಬಹುದು.
ಇದು ಪ್ರಧಾನ ಅರ್ಚಕರು ಹಾಗೂ ಅವರ ತಾಯಿ ವಾಸವಾಗಿದ್ದಂತಹ ಮನೆ ಹಾಗೂ ಅವರ ತಾಯಿ ಅಡುಗೆ ಮಾಡೋದಕ್ಕೆ ಅಂತ ಕುಳಿತಿದ್ದಂತಹ ಕೋಣೆ ಅಂತ ಹೇಳಲಾಗಿದೆ. ಈಗ ಅದನ್ನು ಮುಚ್ಚಿದ್ದಾರೆ. ಅಲ್ಲಿಂದ ನಾವು ಸುತ್ತುವರೆದ್ರೆ ಇದೇ ನಾಗಲಿಂಗದ ಎಡಭಾಗಕ್ಕೆ ನಮಗೆ ಗಣೇಶ ದೇವರು ಕಾಣಿಸ್ತಾರೆ. ತುಂಬ ಅದ್ಭುತವಾಗಿ ಬಂಡೆಯಲ್ಲೇ ಕೆತ್ತಿರುವಂತಹ ಈ ಗಣೇಶನೇ ಮುಖ್ಯ ದೇವತೆ. ಮೊದಲು ನಾವು ವೀರಭದ್ರನ ದರ್ಶನ ಮಾಡೋಕ್ಕಿಂತ ಮುಂಚೆ ಈ ಗಣೇಶನ ದರ್ಶನ ಮಾಡಬೇಕು ಅಂತ ಅಲ್ಲಿನ ಜನ ಹೇಳ್ತಾರೆ. ಪುರಾಣಗಳಲ್ಲೂ ಕೂಡ ಇದರ ಉಲ್ಲೇಖ ಕೂಡ ಇದೆ. ವೀರಭದ್ರನೇ ಈ ದೇವಸ್ಥಾನದ ಮುಖ್ಯನಾದರೂ ಗಣೇಶನಿಗೆ ಪೂಜೆ ಮೊದಲ ಆದ್ಯತೆ ಅನ್ನೋದು ಉದ್ದೇಶ. ಹಾಗೆ ಮುಂದುವರೆದ್ರೆ ಅದೇ ಬಂಡೆಯಲ್ಲಿ ನಮಗೆ ಲಿಂಗಕ್ಕೆ ಪೂಜೆ ಮಾಡ್ತಿರುವಂತಹ ಒಂದು ಆನೆ, ಬೇಡರ ಕಣ್ಣಪ್ಪ ಹಾಗೂ ಕಾಳಹಸ್ತಿಯಲ್ಲಿದ್ದಂತಹ ಜೇಡನ ವಿಗ್ರಹವನ್ನು ಕೆತ್ತನೆಯನ್ನು ನಾವಿಲ್ಲಿ ನೋಡಬಹುದು. ಈ ನಾಗಲಿಂಗಕ್ಕೆ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ನಂತರ ನಾವು ಮುಂದೆ ಹೋಗಿದ್ದು ಒಂದು ಸುಂದರವಾದ ಜಾಗಕ್ಕೆ, ಅದೇ ಕಲ್ಯಾಣ ಮಂಟಪ. ನೋಡಿ, ಇದು ದಾರಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಸಿಗುತ್ತೆ ಬರೀ ಕಂಬಗಳನ್ನೇ ನಿಲ್ಲಿಸಿರುವಂತಹ ಅದ್ಭುತವಾದ ಒಂದು ಕಲ್ಯಾಣ ಮಂಟಪ. ಇದನ್ನು ಶಿವ ಪಾರ್ವತಿ ಕಲ್ಯಾಣ ಮಂಟಪ ಅಂತ ಕೂಡ ಹೇಳ್ತಾರೆ. ಪಾರ್ವತಿ ಪರಮೇಶ್ವರರ ಈ ಕಲ್ಯಾಣ ಮಂಟಪದಲ್ಲಿ ಪ್ರತಿಯೊಂದು ಸ್ತಂಭಗಳ ಕೆತ್ತನೆಯೂ ಕೂಡ ಅದ್ಭುತವಾಗಿದೆ. ಮದುಮಕ್ಕಳಾದ ಪಾರ್ವತಿ ಪರಮೇಶ್ವರರು, ವಶಿಷ್ಠ ವಿಶ್ವಾಮಿತ್ರ ಮುನಿಗಳು, ದತ್ತಾತ್ರೇಯ ಆದಿಯಾಗಿ ಎಲ್ಲ ದೇವಾನುದೇವತೆಗಳು ಕೂಡ ಅಲ್ಲಿ ಮದುವೆಯಲ್ಲಿ ಉಪಸ್ಥಿತರಿರುವಂತಹ ಕೆತ್ತನೆಗಳನ್ನು ನಾವಿಲ್ಲಿ ನೋಡಬಹುದು. ಇಲ್ಲಿನ ಕುಲ ಪುರೋಹಿತರು ಮದುವೆ ಮಾಡಿಸ್ತಿರುವಂತಹ ಕೆತ್ತನೆಗಳನ್ನು ಕೂಡ ನಾವಿಲ್ಲಿ ಕಂಬಗಳಲ್ಲಿ ಕೂಡ ನೋಡಬಹುದು. ದೇವಸ್ಥಾನದ ಹೊರಾಂಗಣ ಇದು. ಸುತ್ತ ಇರುವಂತಹ ಹೊರಾಂಗಣ ಕೂಡ ನಮಗೆ ವಿಶಾಲವಾಗಿ ತುಂಬಾನೇ ಅದ್ಭುತವಾಗಿ ಕಾಣಿಸುತ್ತೆ.
ಈ ಮಂಟಪದಲ್ಲಿ ಮದುವೆ ಸಂದರ್ಭದಲ್ಲಿ ಧಾರೆ ಎರೆಯುವಂತಹ ದೃಶ್ಯಾವಳಿಗಳನ್ನು ಕೂಡ ಕೆತ್ತನೆ ಮಾಡಲಾಗಿದೆ. ಪಾರ್ವತಿ ದೇವಿಯನ್ನು ಹೆಂಗಸರು ಹೇಗೆ ಸಿಂಗಾರ ಮಾಡ್ತಾರೆ, ಅವರನ್ನು ಹೇಗೆ ಸಿದ್ಧಗೊಳಿಸ್ತಾರೆ, ಹೆಣ್ಣು ತನ್ನ ಹಣೆಯಲ್ಲಿ ಕುಂಕುಮನ ಹೇಗೆ ಇಟ್ಕೊಳ್ತಾರೆ, ಹಾಗೆ ಇನ್ನು ಅನೇಕ ವಿಧದ ಶಿಲ್ಪಕಲಾಕೃತಿಗಳು ಕೂಡ ಇಲ್ಲಿ ಕಾಣಬಹುದು ನಾವು. ಹಾಗೆ ಈಗಿನ ಲೇಟೆಸ್ಟ್ ಫ್ಯಾಷನ್ ಅನ್ನೋ ಅಂಥ
ಎತ್ತರದ ಇಮ್ಮಡಿ ಇರುವಂತಹ ಚಪ್ಪಲಿಗಳನ್ನು ಧರಿಸುವಂಥ ರೂಢಿ ಆಗಿನ ಕಾಲದಲ್ಲೇ ಇತ್ತು ಅಂತ ನಮಗೆ ಈ ವಾಸ್ತುಶಿಲ್ಪಗಳಿಂದ ಗೊತ್ತಾಗತ್ತೆ. ಹಾಗೂ ಆಗಿನ ಕಾಲದಲ್ಲಿ ಊಟದ ತಟ್ಟೆಗಳನ್ನು ಕೂಡ ಇಲ್ಲಿ ಕೆತ್ತಿದ್ದಾರೆ. ಮತ್ತೊಂದು ಆಶ್ಚರ್ಯ ಅಂದರೆ ಈ ಮಂಟಪದ ಮುಂಭಾಗದಲ್ಲಿ ಒಂದು ಪುಟ್ಟ ಮಂಟಪದಲ್ಲಿ ಶಿವಲಿಂಗವನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಒಳಗಡೆ ನಾವು ವೀರಭದ್ರೇಶ್ವರ ಸ್ವಾಮಿ ದರ್ಶನವನ್ನು ಮಾಡಿದ್ರೆ ಇದೇ ಕಲ್ಯಾಣ ಮಂಟಪದ ಮುಂದೆ ಸಣ್ಣ ಗುಡಿಯಲ್ಲಿ ನಾವು ಶಿವನ ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡಬಹುದು. ಸ್ವಲ್ಪ ಮುಂದೆ ಹೋದರೆ ನಮಗೆ ಸೀತಾಪಾದ ಅನ್ನುವಂಥ ಎಂಟಡಿ ಉದ್ದದ ಸೀತಾಪಾದವನ್ನು ನೋಡಬಹುದು. ಆಶ್ಚರ್ಯಕರ ವಿಷಯ ಅಂದರೆ ಈ ಹೆಬ್ಬೆರಳಿನಲ್ಲಿ ಯಾವಾಗಲೂ ವರ್ಷವಿಡೀ ನೀರು ಚಿನುಕ್ತಾನೆ ಇರುತ್ತೆ ಅಂತ ಹೇಳ್ತಾರೆ. ಅಲ್ಲೇ ಪಕ್ಕದ ಒಂದು ಮಂಟಪದಲ್ಲಿ ನಾವು ಆಂಜನೇಯ ಸ್ವಾಮಿ ಮೂರ್ತಿಯನ್ನು ಕೂಡ ನೋಡಬಹುದು. ಆ ಹೊರಾಂಗಣದ ದೃಶ್ಯನೇ ಒಂದು ರೀತಿ ಅದ್ಭುತ, ಮನಸ್ಸಿಗೆ ಏನೋ ಒಂದು ಮುದ ನೀಡುವಂಥ ವಾತಾವರಣ, ತುಂಬಾ ಸುಂದರ ಅನಿಸುತ್ತೆ. ಆ ಕಂಬಗಳನ್ನು ನೋಡ್ತಾ ಹೋದರೆ ನಮಗೆ ನಮ್ಮ ಹಂಪೆ ಕೂಡ ಹಂಪೆನೇ ನೆನಪಾಗತ್ತೆ. ಅದೇ ರೀತಿ ಕೆತ್ತನೆಗಳು ಕೂಡ ನಾವು ಇಲ್ಲಿ ನೋಡಬಹುದು. ಈ ಜಾಗಕ್ಕೆ ಲೇಪಾಕ್ಷಿ ಅನ್ನೋ ಹೆಸರು ಹೇಗೆ ಬಂತು? ಇದಕ್ಕೆ ಇಲ್ಲಿನ ಜನರು ಎರಡು ರೀತಿಯಾಗಿ ಹೇಳ್ತಾರೆ. ಒಂದು, ವಿರೂಪಣ್ಣನವರು ಶ್ರೀ ವೀರಭದ್ರನ ಭಕ್ತರಾಗಿರ್ತಾರೆ. ಅವರು ರಾಜದ್ರೋಹದ ನಿಂದನೆಗೆ ಒಳಗಾಗ್ತಾರೆ. ಆಗ ಆಗಿದ್ದಂತಹ ರಾಜ ವಿರೂಪಣ್ಣನವರ ಕಣ್ಣುಗಳನ್ನು ಕೀಳೋದಕ್ಕೆ ಆಜ್ಞೆ ಮಾಡ್ತಾರಂತೆ. ತಮ್ಮ ಕಣ್ಣುಗಳನ್ನು ಕೀಳಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇರುವಂಥ ವಿರೂಪಣ್ಣನವರು ತಮ್ಮ ಕಣ್ಣನ್ನು ತಾವೇ ಕಿತ್ತು ದೇವಸ್ಥಾನದ ಗೋಡೆಗೆ ಹೊಡಿತಾರಂತೆ. ಆಗ ಆ ಗೋಡೆ ಬಣ್ಣದಿಂದ ತುಂಬುತ್ತಂತೆ. ಅದನ್ನೇ ಲೇಪಾಕ್ಷಿ ಅಂದರೆ ಲೇಪ ಅಂದರೆ ಬಣ್ಣ, ಅಕ್ಷಿ ಅಂದರೆ ಕಣ್ಣು, ಲೇಪಾಕ್ಷಿ ಅನ್ನೋ ಹೆಸರು ಬಂತು ಅಂತ ಹೇಳ್ತಾರೆ. ಇನ್ನೊಂದು, ಶ್ರೀರಾಮ ಸೀತೆಯನ್ನು ಹುಡುಕಾಟದಲ್ಲಿದ್ದಾಗ ಜಟಾಯು ಶ್ರೀರಾವಣನೊಂದಿಗೆ ಹೋರಾಡಿ ತನ್ನ ಒಂದು ರೆಕ್ಕೆಯನ್ನು ಕಳೆದುಕೊಂಡು ಇದೇ ಜಾಗದಲ್ಲಿ ರಾಮನ ಬರುವಿಕೆಯಾಗಿ ಕಾಯ್ತಾ ಇರುತ್ತೆ. ಆಗ ರಾಮ ಸೀತೆಯನ್ನು ಹುಡುಕೊಂಡು ಅದೇ ದಾರಿಯಲ್ಲಿ ಬರುವಾಗ ಜಟಾಯು ಪಕ್ಷಿ ಅದಕ್ಕೆ ಸಿಗತ್ತೆ. ಜಟಾಯು ಆಗಿದ್ದನ್ನೆಲ್ಲ ವಿವರಿಸಿದಾಗ ರಾಮ ಅದನ್ನು ಅಪ್ಪಿ ಲೇ ಪಕ್ಷಿ ಅಂದರೆ ಎದೋ ಪಕ್ಷಿ, ಎದ್ದೇಳು ಪಕ್ಷಿ ಅನ್ನೋ ಅರ್ಥವನ್ನು ಕೊಡುವಂತಹ ಲೇಪಾಕ್ಷಿ ಮುಂದೆ ಆಡು ಭಾಷೆಯಲ್ಲಿ ಜನರ ಬಾಯಲ್ಲಿ ಲೇಪಾಕ್ಷಿ ಅನ್ನೋ ಹೆಸರನ್ನು ಪಡೆದಿದೆ ಅಂತ ಹೇಳ್ತಾರೆ. ಅಲ್ಲಿ ಜಟಾಯುವಿಗೆ ಸಂಬಂಧಿಸಿದಂಥ ಒಂದು ದೊಡ್ಡ ಬಂಡೆ ಕೂಡ ಇದೆ. ಇದೇ ಜಾಗದಲ್ಲಿ ಜಟಾಯು ತನ್ನ ಜೀವವನ್ನು ಬಿಗಿ ಹಿಡಿದು ಶ್ರೀರಾಮನ ಬರುವಿಕೆಗಾಗಿ ಕಾಯ್ತಾ ಇತ್ತು ಅಂತ ಹೇಳ್ತಾರೆ. ಇದೇ ಜಾಗದಲ್ಲಿ ಜಟಾಯು ಮುಕ್ತಿಯನ್ನು ಹೊಂದಿತು ಅಂತ ಕೂಡ ಹೇಳಲಾಗಿದೆ. ಈ ಜಟಾಯು ಬಂಡೆಯಲ್ಲಿ ನಮಗೆ ವಿರೂಪಾಕ್ಷ ದೇವಾಲಯ ಸುಂದರವಾಗಿ ಕಾಣಿಸುತ್ತೆ. ಹಾಗೆ ಲೇಪಾಕ್ಷಿಯ ಅದ್ಭುತವಾದ ವ್ಯೂ ಪಾಯಿಂಟ್ ಕೂಡ ನಮಗೆ ಅಲ್ಲಿ ಸಿಗುತ್ತೆ. ಇದೇ ಜಟಾಯು ಪಕ್ಷಿ ಅದ್ಭುತವಾದ ಕೆತ್ತನೆ ಕಣ್ಣಿಗೆ ಮುದ ನೀಡುತ್ತೆ ಹಾಗೂ ಜಟಾಯುನೇ ಇದೆಯೇನೋ ಅಲ್ಲಿ ಅನ್ನೋಷ್ಟು ಸುಂದರವಾದ ಅನುಭವವನ್ನು ಕೂಡ ಕೊಡುತ್ತೆ. ಜಟಾಯು ಬೆಟ್ಟದಲ್ಲಿಯೂ ಕೂಡ ಒಂದು ಸೀತಾಪಾದ ಇದೆ. ಅದನ್ನು ಸೀತಾಪಾದ ಅಂತ ಮೆನ್ಷನ್ ಕೂಡ ಮಾಡಿದ್ದಾರೆ.
ಅಲ್ಲಿಂದ ಸ್ವಲ್ಪ ಮುಂದೆ ಸಾಗಿದ್ರೆ ವಿಶ್ವವಿಖ್ಯಾತ ಭಾರತದಲ್ಲೇ ಅತಿ ಎತ್ತರವಾದ ಒಂದು ನಂದಿಯ ವಿಗ್ರಹವನ್ನು ನಾವು ನೋಡಬಹುದು. ಇದು ಏಕಶಿಲಾ ವಿಗ್ರಹವಾಗಿದ್ದು ಇದು ಹದಿನಾರು ಅಡಿ ಎತ್ತರ ಹಾಗೂ ಇಪ್ಪತ್ತೇಳು ಅಡಿ ಉದ್ದ ಇದೆ. ಅದರ ಕೆತ್ತನೆ ಕೂಡ ಅದ್ಭುತವಾಗಿದೆ. ಹಾಗಾಗಿ ಇದು ಭಾರತದಲ್ಲಿ ಅತಿ ಎತ್ತರದ ನಂದಿಯ ವಿಗ್ರಹ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಬರೋ ಪ್ರತಿಯೊಬ್ಬರೂ ಕೂಡ ನಂದಿ ವಿಗ್ರಹನ ನೋಡಲೇಬೇಕು. ಹಾಗಾಗಿ ಈ ಲೇಪಾಕ್ಷಿ ಸೀರೆ ಮತ್ತು ಬಟ್ಟೆಗಳಿಂದಲೇ ಪ್ರಸಿದ್ಧಿ ಪಡೆದಿದ್ದು, ಇದನ್ನು ಶೈವಾರ ಅಜಂತ ಅಂತ ಕೂಡ ಕರೀತಾರೆ. ಇದಿಷ್ಟು ನಾನು ತಿಳ್ಕೊಂಡಿರೋ ಲೇಪಾಕ್ಷಿ ಅನ್ನೋ ಒಂದು ಅದ್ಭುತ ಕತೆ. ನಿಮಗೆ ಹೆಚ್ಚು ವಿಷಯ ಗೊತ್ತಿದ್ದರೆ ನಮ್ಮ ಜೊತೆ ಹಂಚ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.